ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಂಚಿಕೆ ಅಂತಲೇ ಹೇಳ್ಬೋದು. ಸೊ ಈ ಸಂಚಿಕೆ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಕೇಳ್ಕೊತಾ ಇರೋದು ಏನಂತಂದರೆ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂತ ಅಂದರೆ, ಭೂಮಿ ಮೇಲೆ ಪ್ರಜ್ಞೆ ತಪ್ಪಿಟ್ಟಿರುತ್ತೆ. ಯಾಕೆಂದರೆ ಆ ಬೆಂಕಿ ಪಟಾಕಿ ಸೌಂಡು ಎಲ್ಲ ನೋಡಿಬಿಟ್ಟು ಅವಳು ತುಂಬ ಭಯದಿಂದ ಪ್ರಜ್ಞೆ ತಪ್ಪಿಟ್ಟಿರ್ತಾಳೆ. ಎಲ್ಲರೂ ಮನೆ ಒಳಗೆ ಕರ್ಕೊಂಬಂದ್ಬಿಟ್ಟು ಅವಳನ್ನ ಆರೈಕೆ ಮಾಡ್ತಾ ಇರ್ತಾರೆ, ಚೆಕ್ ಮಾಡ್ತಾ ಇರ್ತಾರೆ. ಅವನೇನು ಮಾಡ್ತಾನೆ ಅಂತ ಅಂದರೆ, ಅಂದರೆ ಅಜಿತ್ ಏನು ಮಾಡ್ತಾರೆ, ಅಲ್ಲಿಂದ ಎದ್ದೊಳಕ್ಕೆ ಹೋದಾಗ ಭೂಮಿ ತುಂಬ ಭಯಪಟ್ಟಿರ್ತಾಳೆ. ಸೊ ಅವಳಿಗೆ ಆ ಬೆಂಕಿ, ಆ ಸೌಂಡು, ಆ ಇದರಿಂದ ತುಂಬ ಆ ಶಾಕಿಂದ ಅವಳಿಗೆ ಆಚೆ ಬರೋದಕ್ಕಾಗೋದಿಲ್ಲ. ಸಾಹೇಬ್ರೆ ನೀವು ನನ್ನ ಬಿಟ್ಟು ಹೋಗಬೇಡಿ, ನೀವು ನನ್ನ ಬಿಟ್ಟು ಹೋಗ್ಬಿಟ್ರೆ ನನ್ನ ಸಾಯಿಸ್ಬಿಡ್ತಾರೆ ಯಾರಾದರೂ ಬಂದು, ಈ ಥರ ಎಲ್ಲ ಮಾತಾಡ್ತಾ ಇರ್ತಾಳೆ ಭೂಮಿ. ಇದನ್ನೆಲ್ಲ ನೋಡ್ತಾ ಇರುವಂಥ ಶ್ರವಣ ಆಗಿರ್ಬೋದು, ಮನೆಯವರಿಗೆ ಏನೋ ಆಶ್ಚರ್ಯ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಇವ್ರು ಮೂರು ಜನ, ಯಾರು ದೇವಯಾನಿ, ಮನಸ್ವಿ ಮತ್ತು ಅಂಜು ಮೂರು ಜನನು ಮುಖ ಮುಖ ನೋಡ್ಕೊತಾ ಇರ್ತಾರೆ. ನಾವೇನೋ ಮಾಡೋಕ್ಕೋದ್ವಿ, ಇನ್ನೇನೋ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಮೆತ್ತಗೆ ಜಾಗ ಖಾಲಿ ಮಾಡ್ತಾರೆ. ಇದನ್ನು ನಚಿಕೇತು ಒಂದೇ ಕಣ್ಣಲ್ಲಿ ನೋಡ್ತಾ ಇರ್ತಾರೆ ಇವ್ರು ಬರೋ ಬರೋ ಅಂಥದ್ದನ್ನ. ಸೊ ಅಷ್ಟರಲ್ಲಿ ಶ್ರವಣ್ಣು ಇದಕ್ಕೆ ಇದನ್ನೇನಾದರೂ ಮಾಡಿ ಕಂಡುಹಿಡಿಬೇಕಲ್ಲ ಅಂತ ಅಂದ್ಬಿಟ್ಟು ಅಜಿತ್ಗೆ ನಾನು ಇದನ್ನೆಲ್ಲ ನೋಡ್ಬಿಟ್ಟು ನಿನ್ನ ಮೊಬೈಲಿಗೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ನ ಅಲ್ಲೇ ಬಿಟ್ಬಿಟ್ಟು ಅಲ್ಲಿಂದ ಬಂದು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ತಾರೆ. ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದಾಗ ಶ್ರವಣ್ಗೆ ಒಂದು ದೊಡ್ಡ ಇದು ಸಿಗುತ್ತೆ. ಸೊ ಅಲ್ಲಿ ನಡೆದಂಥದ್ದು, ಭೂಮಿ ತಲೆ ಇಟ್ಕೊಂಡು ಬರಬೇಕಾದ್ರೆ ಅವಳನ್ನ ಇಬ್ಬರು ಬಂದು ಕರ್ಕೊಂಡು ಹೋಗಿ ಕರ್ಕೊಂಡೋಗಿ ಕಟ್ಟಾಕ್ ಕಟ್ಟಾಕಿರೋ ಅಂಥದ್ದು ಇದೆಲ್ಲವುದು ನಡೆಯುತ್ತೆ. ಇದೆಲ್ಲವುದು ನಡೆಯುವಂಥದ್ದನ್ನ ಮೊಬೈಲಿಗೆ ಶ್ರವಣ್ ತೊಗೊತಾರೆ. ಅಲ್ಲಿಂದನ ಇದನ್ನು ನಾನು ಅಜಿತ್ಗೆ ಕಳಿಸೋಣ, ಯಾವುದಕ್ಕೂ ಇರಲಿ ಅಂತ ಹೇಳ್ಬಿಟ್ಟು ಅಜಿತ್ ಮೊಬೈಲಿಗೆ ಕೂಡ ಕಳಿಸ್ಬಿಟ್ಟು ಅಲ್ಲಿಂದ ತಕ್ಷಣ ಅಜಿತ್ ಹತ್ರ ಬಂದ್ಬಿಟ್ಟು ಅಜಿತ್ಗೆ ಹೇಳ್ತಾರೆ, ನೋಡು ಇಲ್ಲಿ ಫೋನಲ್ಲಿದೆ ನೋಡು, ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಏನಾದರೂ ಮಾಡಿ ಅವ್ರನ್ನ ಕಂಡು ಹಿಡಿಲೇಬೇಕು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನ ಭೂಮಿಗೆ ಈ ಥರ ಮಾಡಿದವ್ರನ್ನಂತೂ ನಾನು ಮಾತ್ರ ಜೀವ ಸಹಿತ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ತುಂಬ ಕೋಪ ಮಾಡ್ಕೊತಾ ಇರ್ತಾನೆ. ಅವನ ಕಣ್ಣೆಲ್ಲ ರೆಡ್ ಆಗಿರುತ್ತೆ, ಬೈತಾ ಇರ್ತಾನೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಅಂಜು ಆಗಿರ್ಬೋದು, ಮತ್ತು ಮನಸ್ವಿ, ದೇವಯಾನಿ ಎಲ್ರಿಗೂ ಸ್ವಲ್ಪ ಭಯನೂ ಇರುತ್ತೆ, ಮತ್ತು ಸಿಗ್ ಸಿಗಾಕೊಂಡ್ಬಿಡ್ತೀವಿ ಏನೋ ಅನ್ನೋದೊಂದು ಫೀಲ್ ಕೂಡ ನಡೀತಾ ಇರ್ತೈತೆ. ಅಷ್ಟರಲ್ಲೇ ಅಜಿತ್ ಏನು ಮಾಡ್ತಾನೆ, ಫೋನ್ ಮಾಡಿಬಿಟ್ಟು ಸದಾನಂದ್ ಸದನ್ಗೆ ಹೇಳ್ತಾರೆ, ಈ ಯಾವುದೇ ಕಾರಣಕ್ಕೂ ನಮ್ಮ ಸುತ್ತ ಎಲ್ಲೂ ಜಾಗ ಖಾಲಿ ಮಾಡ್ದಂಗೆ ಅವನು ಎಲ್ಲೂ ತಪ್ಪಿಸ್ಕೊಂಡಿರೋ ಥರ ಎಲ್ಲ ಸ್ಟೇಷನ್ಗೂ ಇನ್ಫಾರ್ಮೇಷನ್ ಕೊಡಿ, ಸಿಕ್ಕಲೇಬೇಕು, ಹುಡುಕ್ಲೇಬೇಕು, ಭೂಮಿಗೆ ಈ ಥರ ಆಗಿರೋನು ಮಾತ್ರ ನಾನು ಖಂಡಿತ ಬಿಡೋದಿಲ್ಲ ಅಂದ್ಬಿಟ್ಟು. ಸೊ ಇವ್ರು ಮೂರು ಜನನೂ ಬಂದ್ಬಿಟ್ಟು ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ನಾವು ಸಿಗಾಕೊಂಬಿಟ್ರೆ ಏನು ಮಾಡೋದು, ಸಿ ಸಿ ಕ್ಯಾಮ್ರಾ ಆಫ್ ಮಾಡಬೇಕಾಗಿತ್ತು ಅಂದ್ಬಿಟ್ಟು C C camera last time off ಮಾಡಿದ್ದಕ್ಕೆ ಮನೆಯವರೇ ಯಾರೋ ಮಾಡಿದ್ದಾರೆ ಅಂದ್ಬಿಟ್ಟು ಅಜಿತ್ ಡೌಟ್ ಪಟ್ಟಿರಲಿಲ್ವ, ಈ ಸಲಿನೂ ಆಫ್ ಮಾಡಿಬಿಟ್ಟಿದ್ರೆ ಮುಗ್ದೋಗಿತ್ತು ನನ್ನ ಕತೆ, ಆದರೂ ಆಫ್ ಮಾಡಬೇಕಾಗಿತ್ತು, ತಪ್ಪು ಮಾಡಿಬಿಟ್ವಿ ಅಂತ ಅಂದ್ಬಿಟ್ಟು ಅವರವರೇ ಮಾತಾಡ್ಕೊತಾ ಇರ್ತಾರೆ. ಇವಾಗ ಪ್ಲ್ಯಾನ್ ಬೇರೆ ಥರ ಮಾಡೋಣ, ಇದೆಲ್ಲ ಮುಚ್ಚಾಕೋ ಥರ ಮನಸ್ವಿ ನೋಡ್ಕೊಬೇಕು ಅಂತ ಹೇಳ್ಬಿಟ್ಟು ಅವ್ರು ಮಾತಾಡ್ಕೊತಾ ಇರ್ತಾರೆ.
ಇನ್ನು ಭೂಮಿ ತುಂಬಾ ಭಯಪಟ್ಟಿರ್ತಾಳೆ. ಅಜಿತ್ ಅಂತೂ ಭೂಮಿನ ಬಿಟ್ಟು ಕದಲೋದೇ ಇಲ್ಲ, ಭೂಮಿ ಪಕ್ಕನೇ ಇರ್ತಾನೆ. ಅಜಿತ್ತು ತೊಡೆ ಮೇಲೇ ಭೂಮಿ ಮಲ್ಕೊಂಡಿರ್ತಾಳೆ, ಈಗ ಬಿಡೋದೇ ಇಲ್ಲ, ಕೈ ಇಟ್ಕೊಂಡೇ ಇರ್ತಾಳೆ. ಸೊ ಇದು ಅವಳಿಗೆ ತುಂಬಾ ಶಾಕ್ ಅಂತಲೇ ಹೇಳ್ಬೋದು. ಅವಳು ತುಂಬ ಭಯಪಟ್ಟಿರ್ತಾಳೆ. ಸೊ ಆ ಟೈಮಿಗೆ ಕರೆಕ್ಟಾಗಿ ಕರೆಂಟ್ ಹೋಗ್ಬಿಡುತ್ತೆ. ಕರೆಂಟ್ ಹೋದ ತಕ್ಷಣ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ. ಅಷ್ಟರಲ್ಲಿ ಅಜಿತ್ ಹೇಳ್ತಾನೆ, ಭೂಮಿ ನಾನು ಇಲ್ಲೇ ಇದ್ದೀನಿ, ಯಾಕೆ ಈ ಥರ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ಟಾರ್ಚ್ ಆನ್ ಮಾಡಿದಾಗ ಕರೆಂಟ್ ಹೋಗಿದೆ ಅಷ್ಟೇ, ನೀನೇನು ಭಯ ಪಡಬೇಡ ಅಂತ ಅಂದ್ಬಿಟ್ಟು ಭೂಮಿಗೆ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾನೆ. ಸೊ ಅಜಿತ್ತು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಭೂಮಿ ಮಲ್ಕೊಂಡಿರ್ತಾಳೆ. ಸೊ ತುಂಬ ಯೋಚನೆ ಮಾಡ್ತಾ ಇರ್ತಾನೆ, ಏನು ಮಾಡೋದು, ಏನು ಈ ಥರ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು. ಬೆಳಗಾಗಿರುತ್ತೆ. ಅಷ್ಟರಲ್ಲಿ ಅಂಜು ಏನು ಮಾಡ್ತಾಳೆ, ಅಜಿತ್ ಅಜಿತ್ ಅಂತ ಬಂದ್ಬಿಟ್ಟು, ಏನು ಇವತ್ತು ಜಿಮ್ ಮಾಡೋಕ್ಕೆ ಬಂದೇ ಇಲ್ವಲ್ಲ, ಸೊ ಭೂಮಿ ಮಲ್ಕೊಂಡಿದ್ದಾಳೆ ಉಶ್ ಅಂತ ಅಂದಾಗ, ಓ ಹೌದಾ ಭೂಮಿ ಮಲ್ಕೊಂಡಿದ್ದಾಳೆ, ಸರಿ ಬಾ ನಾನು ನಿನಗೆ ಕಂಪ್ನಿ ಕೊಡ್ತೀನಿ, ಹೋಗ್ಬಿಟ್ಟು ಇಬ್ಬರು ಸೇರ್ಕೊಂಡು ಜಿಮ್ ಮಾಡೋಣ ಅಂತ ಅಂದ್ಬಿಟ್ಟು ಎಕ್ಸಸೈಸ್ ಮಾಡೋಣ, ವರ್ಕೌಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕರೆದಾಗ ಅವನೇನು ಮಾಡ್ತಾನೆ, ನೋಡ್ತಾ ಇರ್ತಾನೆ. ಸೊ ಅವಳು ಚೈಲ್ಡ್ ಚೈಲ್ಡ್ ಥರ ಆಡ್ತಾ ಇರ್ತಾಳೆ. ಭೂಮಿ ಮಲ್ಕೊಂಡಿರೋದು ನೋಡದೆ ಜೋರು ಜೋರಾಗಿ ಕಿರ್ಚ್ಕೊಂಡು ಬಂದ್ಬಿಟ್ಟು ಕೈ ಹಿಡ್ಕೊಂಡು ಎಳಿತಾಳೆ ಅಜಿತ್ನ. ಅಷ್ಟರಲ್ಲಿ ಅವನೇನು ಮಾಡ್ತಾನೆ, ಜೋರಾಗಿ ಕಿರ್ಚ್ಕೊಳ್ತಾನೆ, ಏಯ್ ಏನು ಮಾಡ್ತಾ ಇದೀಯ, ನನ್ನ ಹೆಂಡ್ತಿ ಇಲ್ಲಿ ಈ ಪರಿಸ್ಥಿತಿಯಲ್ಲಿ ಮಲ್ಕೊಂಡಾಗ ನಾನು ನಿನ್ನ ಜೊತೆ ವರ್ಕೌಟ್ ಮಾಡೋಕ್ಕೆ ಬರ್ಬೇಕಾ, ನಿಂಗೇನು ಅನ್ಸೋದಿಲ್ವಾ ಅಂತ ಅಂದ್ಬಿಟ್ಟು ಜೋರಾಗಿ ಕಿರ್ಚ್ಕೊತಾನೆ. ಅವಳು ಭಯ ಭಯ ಬಿದ್ದುಬಿಟ್ಟು ಸೈಡ್ಗೆ ಓಡಿ ಬಂದು ನಿಂತ್ಕೊಂಡು ಮುಖ ಸಿಂಡಿಸ್ಕೊತಾ ಇರ್ತಾಳೆ, ಮುಖ ಒಂಥರ ಮಾಡಿ ಮಾಡ್ತಾ ಇರ್ತಾಳೆ. ಸೊ ಆ ಟೈಮ್ಗೆ ಅವರಮ್ಮ ಕಾಫಿ ತೊಗೊಂಬರ್ತಾರೆ. ಅಂದರೆ ಅಜಿತ್ ಅವರಮ್ಮ ಬರ್ತಾರೆ. ಸೊ ಭೂಮಿ ತುಂಬಾ ಭಯಪಟ್ಬಿಟ್ಟಿರ್ತಾಳೆ. ಅವ್ನು ಅಜಿತ್ ಕಿರ್ಚಿದ್ ನೋಡಿ ಅಜಿತ್ನ ತಪ್ಕೊಂಡಿರ್ತಾಳೆ. ಸೊ ಅಜಿತ್ತು ಅವನಿಗೆ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಅವಳಿಗೆ ಒಂಥರ ಅನಿಸ್ಬಿಡುತ್ತೆ. ಅಲ್ಲಿಂದ ಅಂಜು ಹೊರಟೋಗ್ಬಿಡ್ತಾಳೆ. ಸೊ ಭೂಮಿಯವರಮ್ಮ ಅಜಿತ್ ಅವರಮ್ಮ ಭೂಮಿಗೆ ಕಾಫಿ ತೊಗೊಂಡು ಬಂದಾಗ, ಇಲ್ಲ ಸಾಹೇಬ್ರೆ ನೀವು ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂದ್ಬಿಟ್ಟು ಅಜಿತ್ ಅವರಮ್ಮ ಹೇಳ್ತಾರೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅನಿಸುತ್ತೆ, ನೀನು ಸ್ವಲ್ಪ ರೆಸ್ಟ್ ಮಾಡಪ್ಪ, ನಾನು ನೋಡ್ಕೊತೀನಿ ಭೂಮಿನ ಅಂತ ಹೇಳಿದಾಗ ಅವಳು ಬಿಗ್ಗಿಯಾಗಿ ಇಟ್ಕೊಂಡಿಲ್ಲ, ನೀವು ಹೋಗಬೇಡಿ ಹಂಗೆ ಅಂದಾಗ, ನೀನು ಕಾಫಿ ಕುಡಿತಾಯಿರು, ಕಾಫಿ ಕುಡಿಯೋದು ಮುಗಿಯೋದ್ರೊಳಗೆ ನಾನು ಇಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ ತುಂಬ ದುಃಖದಿಂದ ಭೂಮಿ ಪರಿಸ್ಥಿತಿ ನೋಡಲಾರ್ದಲೆ ಬಂದು ದೇವ್ರ ಮುಂದೆ ಕೂತ್ಕೊಂಡು ದೇವ್ರ ಹತ್ರ ಬೇಡ್ಕೊತಾ ಇರ್ ಬೇಡ್ಕೊತಾ ಇರ್ತಾನೆ. ದೇವರೇ ಯಾಕೆ ಈ ಥರ ಮಾಡಿದೆ, ಭೂಮಿ ಏನು ತಪ್ಪು ಮಾಡಿದ್ದಾಳೆ, ನನಗೆ ಯಾಕೆ ಈ ಥರ ಶಿಕ್ಷೆ, ಭೂಮಿನ ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ, ಅವಳು ಇವಾಗ ನನ್ನ ಜವಾಬ್ದಾರಿ, ನಾನು ಅವಳಿಗೆ ಮಾತು ಕೊಟ್ಟಿದ್ದೀನಿ, ನೀನು ನನ್ನ ಜೊತೆ ಇರೋವರೆಗೂ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತೀನಿ ಅಂತ ಅಂದ್ಬಿಟ್ಟು ಯಾಕೆ ಈ ಥರ ಆಗ್ತಾಯಿದೆ, ನನ್ನಿಂದ ಭೂಮಿಗೆ ಯಾಕೆ ಇಷ್ಟೊಂದು ಕಷ್ಟ ಆಗ್ತಾಯಿದೆ, ದಯವಿಟ್ಟು ಕಾಪಾಡು, ಅವಳಿಗೇನು ತೊಂದರೆ ಆಗ್ದಂಗೆ ನೋಡ್ಕೊ, ನಿನ್ನ ಯಾವತ್ತೂ ನಾನೇನು ಕೇಳಿಲ್ಲ, ಇವತ್ತು ಈ ಥರ ಕೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೈ ಮುಗಿದು ಬೇಡ್ಕೊತಾ ಇರ್ತಾನೆ, ಅಂಗ್ಲಾಚಿ ಬೇಡ್ಕೊತಾ ಇರ್ತಾನೆ. ಸೊ ಕೈ ಅಜಿತ್ತು ದೇವ್ರ ಹತ್ರ ಕೇಳ್ಕೊತಾ ಇರೋದು ನೋಡಿದ್ರೆ ನಿಜಕ್ಕೂ ಪಾಪ ಅನಿಸುತ್ತೆ. ನಿನ್ನ ಜೊತೆ ನನ್ನ ಕತೆ ಅಂತ ಅಂದ್ಬಿಟ್ಟು ಭೂಮಿನ ಈ ಮನೆ ಕರ್ಕೊಂಬಂದೆ, ಈಗ ನಿನ್ನ ಜೊತೆ ನನ್ನ ನಿನ್ನ ಜೊತೆ ನನ್ನ ನನ್ನ ಜೊತೆ ನಿನ್ನ ವ್ಯಥೆ ಅನ್ನೋಂಗೆ ಆಗೋಗ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ದೇವ್ರಿಗೆ ದೀಪ ಹಚ್ಬಿಟ್ಟು ಮಂಗಳಾರತಿ ಮಾಡಿಬಿಟ್ಟು ಕಾಪಾಡೋ ದೇವರೇ ಅಂತ ಹೇಳ್ಬಿಟ್ಟು ಮಂಗಳಾರತಿ ಕೊಡೋಕ್ಕೋಸ್ಕರ ಭೂಮಿ ಮುಂದೆ ಆ ಆರತಿ ತಟ್ಟೆ ತೊಗೊಂಬಂದ ತಕ್ಷಣ ಭೂಮಿಗೆ ಆ ಬೆಂಕಿ ನೋಡಿಬಿಟ್ಟು ಭಯ ಆಗೋಗ್ಬಿಡುತ್ತೆ. ಹಿಂಗೆ ಮಂಗಳಾರತಿ ತಟ್ಟೆ ತಳ್ಳಿಬಿಟ್ಟು ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ. ಕಿರ್ಚ್ಕೊಂಡು ಸಾಹೇಬ್ರೇ ಅಂತ ಅಂದ್ಬಿಟ್ಟು ಹಿಂಗೆ ಕಿವಿ ಇಟ್ಕೊಂಡು ಆ ಬೆಂಕಿ ನೋಡಿ ಆ ಮೊದಲೇ ಶಾಕಲ್ಲಿದ್ದಲ್ಲ ಅವಳು ಭಯಪಟ್ಬಿಟ್ಟು ಅಲ್ಲೇ ಪ್ರಜ್ಞೆ ತಪ್ಪಿಡ್ತಾಳೆ. ಪ್ರಜ್ಞೆ ತಪ್ಪಿದಂಗೆ ಅಜಿತ್ ಏನು ಮಾಡ್ತಾನೆ, ಬಂದು ಅವಳನ್ನ ಇಟ್ಕೊತಾನೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಬಂದ್ಬಿಟ್ಟು ಏನಾಯಿತು ಈ ಥರ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ನೋಡ್ತಾರೆ. ಅಷ್ಟರಲ್ಲಿ ಶ್ರವಣ್ ಏನು ಮಾಡ್ತಾನೆ, ನಚಿನ ಕರೀತಾನೆ. ನಚಿ ಬಾರೋ, ಭೂಮಿ ಪ್ರಜ್ಞೆ ತಪ್ಪಿಟ್ಟಿದ್ದಾಳೆ, ಏನಾಯ್ತು ನೋಡು ಬಾರೋ ಅಂದ್ಬಿಟ್ಟು ನಚಿ ಡಾಕ್ಟ್ರಾಗಿರೋದ್ರಿಂದ ಅವನು ಕಿಟ್ಟೆಲ್ಲ ಇಟ್ಕೊಂಡು ಬಂದಾಗ ಅವಳು ಇವನ್ನ ಕಳಿಸಿ ಆಚೆ ಕಳಿಸಿ ಇವನ್ನ ಅಂತ ಅಂದ್ಬಿಟ್ಟು ತುಂಬ ಭಯದಿಂದ ಕಿರ್ಚು ಅಂತ ಇರ್ತಾಳೆ. ಅಷ್ಟರಲ್ಲಿ ಅದಕ್ಕೆ ನಾನು ಅದಕ್ಕೆ ನಿನ್ನ ಪ್ರೀತಿಯ ಮೈದ್ನಮ್ಮ ಬಂದಿರೋದಿಲ್ಲಿ, ಯಾರು ಬೇರೆಯವರಲ್ಲ ಅಂತ ಅಂದ್ಬಿಟ್ಟು ನಚ್ಚಿ ಸಮಾಧಾನ ಮಾಡಿಬಿಟ್ಟು ಹೇಳಿದಾಗ ಸ್ವಲ್ಪ ಸಮಾಧಾನ ಆಗ್ತಾಳೆ. ಹಂಗಾಗ್ಬಿಟ್ಟು ಅವ್ನು ಬಂದ್ಬಿಟ್ಟು ಚೆಕ್ ಮಾಡ್ತಾನೆ, ಏನಾಗಿದೆ ಏನಂತ ನೋಡ್ತಾನೆ. ಸೊ ಅಷ್ಟರಲ್ಲಿ ಅವಳಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದ ತಕ್ಷಣ ಸೊ ಎಲ್ಲರೂ ನೋಡಿಬಿಟ್ಟು ಇದು ಮಾಡ್ತಾರೆ. ಅಷ್ಟರಲ್ಲಿ ಇವ್ರು ಏನು ಮಾಡ್ತಾರೆ, ಅಯ್ಯೋ ಇದೊಂದು ಅಂತ ಅಂದ್ಬಿಟ್ಟು ಅವ್ರಿಗೊಂದು ಕಡೆ ಖುಷಿನೂ ಆಗ್ತಾ ಇರ್ತೈತೆ ಭೂಮಿ ಆ ಥರ ಆಡ್ತಾ ಇರೋದ್ರಿಂದ. ಬಟ್ ಉಳ್ಕೊಂಡ್ಲು ಇನ್ನು ನಾವೆಲ್ಲಿ ಸಿಗಾಕೊತೀವಿ ಅನ್ನೋದು ಕೂಡ ಭಯ ಕೂಡ ಆಗ್ತಾ ಇರುತ್ತೆ. ಈ ಥರ ನಡೀತಾ ಇರುತ್ತೆ. ಅಷ್ಟರಲ್ಲಿ ಅವ್ನು ಚೆಕ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟು ಒಂದು ಇಂಜೆಕ್ಷನ್ ಕೊಟ್ಟರು. ಅವಳ ಒತ್ತಡಗಳೆಲ್ಲ ಕಮ್ಮಿ ಆಗೋ ಥರ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಅಲ್ಲಿಂದನ ನಚಿನ ಕರೀತಾನೆ, ಬನ್ನಿ ಒಂದು ನಿಮಿಷ, ಅಜಿತ್ನ ಕರೀತಾನೆ, ಅಣ್ಣ ಬ್ರೋ ಬನ್ನಿ ಇಲ್ಲಿ ಒಂದು ನಿಮಿಷ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ನೋಡಿದಂತಹ ದೇವಯಾನಿ ಆಗಿರ್ಬೋದು, ಮನೆಯವರೆಲ್ಲರೂ ಒಂಥರ ಇದು ಮಾಡ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ನಚಿನ ಕರ್ಕೊಂಡೋಗ್ಬಿಟ್ಟು ಆಚೆಗೆ ಮಾತಾಡಿಸ್ತಾನೆ. ತುಂಬ ಗಾಬರಿ ಆಗಿದ್ದಾರೆ, ತುಂಬ ಭಯದಲ್ಲಿದ್ದಾರೆ, ಶಾಕಲ್ಲಿದ್ದಾರೆ. ಈ ಟೈಮಲ್ಲಿ ಟ್ರೀಟ್ಮೆಂಟ್ಗಿಂತಲೂ ಪ್ರೀತಿ ಮುಖ್ಯ ಆಗುತ್ತೆ. ನೀವು ಆದಷ್ಟು ಅದಕ್ಕೆ ಜೊತೆಲೇ ಇರಬೇಕಾಗುತ್ತೆ, ಅದು ಅದಕ್ಕೆ ಬಿಟ್ಬಿಟ್ಟು ಎಲ್ಲೂ ಹೋಗಬಾರ್ದು. ಸೊ ಈ ಟೈಮಲ್ಲಿ ಪ್ರೀತಿ, ಅವ್ರ ಜೊತೆ ನಾನು ಇದ್ದೀನಿ ಅನ್ನೋ ಭರವಸೆನೇ ಕೂಡ ಮುಖ್ಯ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಚಿಕೇತಿ ಹೇಳ್ತಾ ಇರಬೇಕಾದ್ರೆ ಶ್ರವಣ ಏನಂತಾನೆ, ನೀನು ಒಂದು ಸ್ವಲ್ಪ ದಿವಸ ಭೂಮಿ ಹುಷಾರಾಗೋವರೆಗೂ ರಜೆ ಹಾಕ್ಬಿಟ್ಟು ಭೂಮಿ ಜೊತೆಗೆ ಇರು, ನೀನೆಲ್ಲೂ ಹೋಗಬಾರ್ದು ಅಂತ ಅಂದ್ಬಿಟ್ಟು ಇವನು ಹೇಳ್ತಾನೆ. ಯಾರು, ಶ್ರವಣ ಅಜಿತ್ ಕೇಳಿದಾಗ ಅಜಿತ್ ಹ್ಞೂ ಸರಿ ಆಯಿತು ಅಂತ ಅಂದ್ಬಿಟ್ಟು, ಆದರೂ ನಾನು ಭೂಮಿಗೆ ಈ ಥರ ಮಾಡಿದವ್ರನ್ನ ಖಂಡಿತ ಬಿಡಲ್ಲ, ಅವ್ರಿಗೊಂದು ಗತಿ ಕಾಣಿಸ್ಲೇಬೇಕು ಈ ಥರ ಮಾಡಿ ಮಾಡಿರೋರನ್ನ ಅಂತ ಅಂದ್ಬಿಟ್ಟು ಏನಾಯಿತು ಏನು ಅಂದ್ಬಿಟ್ಟು ಶ್ರವಣ್ ಮತ್ತು ಅಜಿತ್ ಇಬ್ಬರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ನಚಿನೂ ಕೂಡ ನೋಡಿ ನೋಡ್ತಾ ಇರ್ತಾನೆ. ಈ ಸ್ಪೆಷಲಿಸ್ಟ್ ಹತ್ರ ಎಲ್ಲ ಕರ್ಕೊಂಡೋಗೋ ಅವಶ್ಯಕತೆ ಇಲ್ಲ, ಅದಕ್ಕೆ ಹುಷಾರಾಗ್ತಾರೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. ಇನ್ನೇನು ತೊಂದರೆ ಇಲ್ಲ, ಸೊ ಒಟ್ಟಾರೆ ಭೂಮಿ ಅತ್ತಿಗೆನ ಚೆನ್ನಾಗಿ ನೋಡ್ಕೊಬೇಕು ಅಂದ್ಬಿಟ್ಟು. ಅಷ್ಟರಲ್ಲಿ ಅವನೇನು ಮಾಡ್ತಾನೆ, ಏನಾಯಿತು ಏನು ಅಂದಕ್ಕೆ ನಾಲ್ಕು ಕಡೆ ಬಂದಿ ಹಾಕಿದ್ದೀನಿ ನಾನು, ಸೊ ಯಾವುದೇ ಕಾರಣಕ್ಕೂ ಆ ನನ್ನ ಮಕ್ಕಳು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಭೂಮಿಗೆ ಈ ಥರ ಮಾಡಿದವ್ರಿಗೆ ನಾನು ಶಿಕ್ಷೆ ಕೊಡಿಸ್ದೆ ಖಂಡಿತ ಬಿಡೋದಿಲ್ಲ, ನಾನು ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡ್ತಾನೆ. ಇನ್ನು ಇವರು ಮೂರು ಜನನೂ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಯಾರು ಅಂತಂದರೆ ಅಂಜಲಿ, ಮನಸ್ವಿ ಮತ್ತು ದೇವಯಾನಿ ಮೂರು ಜನನು. ಸೊ ನಾವೇನು ಮಾಡೋಕ್ಕೋದ್ರೂ ಈ ಥರ ಆಗ್ತಾ ಇಲ್ವಲ್ಲ, ಇದಕ್ಕೇನಾದರೂ ಒಂದು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮೂರು ಜನನು ಯೋಚನೆ ಮಾಡ್ತಾ ಇರ್ತಾರೆ. ಮತ್ತಿನ್ನೇನು ಮಾಡ್ಬೋದು, ಭೂಮಿ ಸತ್ತೋಗಲಿಲ್ಲ ಅನ್ನೋದೊಂದು ಬೇಜಾರಾಯಿತು ಅಂದರೆ ಅದೇ ಶಾಕ್ನಲ್ಲಿ ಅವಳು ಹುಚ್ಚಿ ಹುಚ್ಚಿ ಥರ ಆಡ್ತಾ ಇರೋದು ನೋಡಿದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂಜಲಿ ಕೂಡ ಹೇಳ್ತಾ ಇರ್ತಾಳೆ, ನಾನು ಅಜಿತ್ನ ಬಿಡೋ ಮಾತೇ ಇಲ್ಲ, ನಾನು ಅಜಿತ್ಗೆ ಹೆಂಡ್ತಿ ಆಗಲೇಬೇಕು ಅಂತ ಅಂದ್ಬಿಟ್ಟು ಅಂಜಲಿ ತುಂಬಾ ಕನ್ಸುಗಳು ಕಾಣೋ ಥರ ಸೊ ಭೂಮಿನ ಸಾಯಿಸಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾತಾಡ್ತಾ ಇರ್ತಾಳೆ. ಸೊ ಇದನ್ನೆಲ್ಲ ನೋಡಿದಂತಹ ಇವತ್ತಿನ ಸಂಚಿಕೆಯಲ್ಲಿ ಒಂಥರ ಭಿನ್ನವಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಸಂಚಿಕೆಯಲ್ಲಿ ಮುಗಿಸ್ತಾ ಇದ್ದೀನಿ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.